ಇಂಡಿಯಾದ youngest I A S officer Ansar Ahmed Sheikh ಅವರ ತಂದೆ ಆಟೋ ಡ್ರೈವರ್. ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು U P S C exam ಅನ್ನು ಬರೆದು five hundred forty five rank ತಗೊಂಡು I D A S Indian Defence Account ಸರ್ವಿಸ್ಗೆ ಜಾಯಿನ್ ಆಗ್ತಾರೆ. ಅಲ್ಲಿ ವೃತ್ತಿಯಲ್ಲಿ ಇರುವಾಗಲೇ ನನ್ನನ್ನು ಇನ್ನೂ ಉತ್ತಮಪಡಿಸಬೇಕು ಅಂತೇಳಿ ಮತ್ತೆ ಎಕ್ಸಾಮ್ ಬರೀತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ನಲವತ್ತೈದು three hundred forty five ranks ತಗೊಂಡು ಇದೀಗ ಬಹುಶಃ ಅವರು I A ಎಸ್ಗೆ ಬೇಕಾದ ಎಲ್ಲ ಎಲಿಜಿಬಿಲಿಟಿ ರ್ಯಾಂಕ್ ಅವರಿಗೆ ಬಂದಿದೆ. ಸಾಧನೆ ಮಾಡಬೇಕಾದ್ರೆ ಎರಡು ಇರಬೇಕು, ಇಲ್ಲಿ ಹುಚ್ಚಿರಬೇಕು, ಇಲ್ಲಿ ಕಿಚ್ಚಿರಬೇಕು.
ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತಿದ್ರೆ. ಯಾಕಂದರೆ ಇದೊಂದು ಎಕ್ಸಾಮ್ ತುಂಬ ಕಠಿಣವಾದ ಎಕ್ಸಾಮ್. ಸೊ ಅದರಲ್ಲಿ ನಾನೊಬ್ಬ ಸೆಲೆಕ್ಟ್ ಆಗಿ ಪಾಸ್ ಆಗಿದ್ದೇನೆ. ಸೊ ತುಂಬ ಹೆಮ್ಮೆಯ ಮೂಮೆಂಟ್ ಆಗಿದೆ. ಆ್ಯಂಡ್ ಆಲ್ಸೋ ತುಂಬ ಇದಕ್ಕೂ ಖುಷಿ ಆಗ್ತಿದೆ, ಯಾಕಂದರೆ ನನ್ನ ಪೇರೆಂಟ್ಸ್ಗೆ ನಾನು ಪ್ರೌಡ್ ಫೀಲ್ ಮಾಡಿದ್ದೇನೆ ಇವಾಗ. ಸೊ ಇದೆರಡೂ ರೀತಿ ಕಾರಣದಿಂದ ನನಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಬ್ಲೆಸ್ಡ್ ಅಂತ ಫೀಲಿಂಗ್ ಆಗ್ತದೆ. ನಾವು ಯಾವಾಗ ಯು ಪಿ ಎಸ್ ಸಿಯಲ್ಲಿ ಆಪ್ಷನ್ಸ್ ಕೊಡ್ತೀವಿ, I A S ಬೇಕಾ, I P S ಬೇಕಾ, I F S ಬೇಕಾ ಅಂತ. ನನಗೆ ಮೂಲಭೂತವಾಗಿ ನನಗೆ ಫಾರಿನ್ ಸರ್ವಿಸ್ ಬೇಕಿತ್ತು, ಇಂಡಿಯನ್ ಫಾರಿನ್ ಸರ್ವಿಸ್. ಸೊ ನಾನು ನನ್ನ ಒಬ್ ನನ್ನ ಪೇರೆಂಟ್ಸ್ಗೆ ನಾನು ಒಬ್ಬನೇ ಮಗ. ಸೊ ನನಗೆ ಊರಲ್ಲೇ ಇದ್ದು ಅವರನ್ನು ನೋಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ನಾನು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಯೂಸ್ ಮಾಡಿದೆ. If I had chosen Indian Foreign Service, ನಾನು ಇವಾಗ ಫಾರಿನ್ ಸರ್ವಿಸ್ ಸೆಲೆಕ್ಟ್ ಆಗಿ ನಾನು ಫಾರಿನ್ಗೆ ಹೋಗ್ಬೇಕಿತ್ತು. ಬಟ್ ನನ್ನ ಪೇರೆಂಟ್ಸ್ ಇಲ್ಲೇ ಇರ್ತಾರೆ. ಸೊ ಅದಕ್ಕೋಸ್ಕರ ಅವ್ರದ್ದು ಒಂದು ಕನಸು ಹೇಗಿದೆ ಅಂದರೆ I A S ಆಗಬೇಕಿತ್ತಂತ. ಸೊ ನಾನು I A S A first option ಕೊಟ್ಟೆ. ಸೊ ಲಕಿಲಿ I A S ಆಗಿ ಇನ್ಶಾಲ್ಲ in future I'll be I'll be appointed as I A S officer.
ಈ ಎಷ್ಟು ಅಂದರೆ ಒಂಬತ್ತು ವರ್ಷದವರೆಗೆ ದೊಡ್ಡ ದೀರ್ಘ ಒಂಬತ್ತು ಅಟೆಂಪ್ಟನ್ನು ಮಾಡಿದ್ದೀರಿ. ಸೊ ಇದರ ಮಧ್ಯದಲ್ಲಿ ಒಂದ್ಸಲನೂ ಅನಿಸ್ಲಿಲ್ವ ನನಗೆ ಇಷ್ಟು ಸಾಕು ಅಂತ?
ತುಂಬ ಸಲ ತುಂಬ ಸಲ ಅನಿಸ್ತಿತ್ತು. ಬಟ್ ಪೇರೆಂಟ್ಸ್ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಇತ್ತು. ಯಾವಾಗಲೂ ರಿಸಲ್ಟ್ ಬರ್ತಿತ್ತು, ಫೈಲ್ ಆಗ್ತಿದ್ದೆ. ಸೊ ಪೇರೆಂಟ್ಸಿಗೆ ಕಾಲ್ ಮಾಡಿ ಹೇಳ್ತಿದ್ದೆ, ಅಮ್ಮ ಪೇರೆಂಟ್ಸ್ ಕೇಳ್ ಕೇಳ್ತಿದ್ರು ಏನಾಯಿತು, ನಾನು ಹೇಳಿದೆ ಅಮ್ಮ ಈ ಥರ ಪಾಸ್ ಆಗಿಲ್ಲ ಅಂತ. ಸೊ ಬಟ್ ತಂದೆ ತಾಯಿ ಏನೂ ಹೇಳ್ತಿರ್ಲಿಲ್ಲ. ಅವ್ರು ಹೇಳ್ತಿದ್ರು ಏನು ಪ್ರಾಬ್ಲಮ್ ಇಲ್ಲ, ನಾವಿದ್ದೀವಿ, ನೀನು ಕಂಟಿನ್ಯೂ ಮಾಡು. ಅವರು ಅವ್ರಿಗೆ ಗೊತ್ತು. ಅವ್ರು ಹೇಳ್ತಿದ್ರು ನೀ ತುಂಬ ಬಡತನದಿಂದ ಬಂದಿದ್ಯಾ, ಒಂದೆರಡು ವರ್ಷ ಇನ್ನೂ ಹಿಡಿಯುತ್ತೆ, don't worry, ಆ ಥರ ಹೇಳಿದ್ದು. ಅದೇ ಒಂದು ಏನೋ ಒಂದು ಎನರ್ಜಿ ಆಗಿ ನಂಗೆ ಬಂದಿತ್ತು. ಸೊ ಅದಕ್ಕೋಸ್ಕರ ನಾನು ಮುಂದೆ ಮುಂದೆ ಹೋಗಿ ಇವಾಗ ಫೈನಲ್ ಅಟೆಂಪ್ಟಲ್ಲಿ ನಂದು ಆಗಿರೋದು.
ಪದೇ ಪದೇ ನಿನಗೆ ಮತ್ತೊಮ್ಮೆ ಪ್ರಯತ್ನ ಮಾಡು ಅಂತ ಹೇಳ್ತಾ ಇದ್ರು ಅಂತ ಆದರೆ, ನಾವು ಬೇರೆ ತಂದೆ ತಾಯಿಗಳನ್ನ ನಾವು ಸಾಮಾನ್ಯವಾಗಿ ನೋಡ್ತೇವೆ, ಒಂದು ಹಂತಕ್ಕೆ ಬಂದಾಗ ನೀನು ಕಲ್ತದ್ದು ಸಾಕು, ಇನ್ನು ದುಡಿ, ಇನ್ನು ನಮಗೆ ಸಾಕು ಅಂತ. ಸೊ ಅಂಥ ಸಿಚುವೇಶನ್ ಬಗ್ಗೆ ನಿಮ್ಮ ಅಂದರೆ ಬರಲಿಲ್ವ, ಅಥವಾ ಕನಿಷ್ಠ ನಿಮ್ಮ ಕುಟುಂಬದವರಲ್ಲಿ ಅಂತ ಮಾತುಗಳು ಬರಲಿಲ್ವಾ ಅಂತ?
ಸರ್, ಕುಟುಂಬದರಲ್ಲಿ ಅಷ್ಟೇನು ಹೇಳಿರಲಿಲ್ಲ. ನಮ್ಮ ಕುಟುಂಬದವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಬಟ್ ಹಾಂ, ನನ್ನ ಫ್ರೆಂಡ್ ಸರ್ಕಲಿಂದ, ನಮ್ಮ ಡಿಸ್ಟೆನ್ಸ್ ರಿಲೇಟಿವಿಂದ ಒಂದು ಮೆಸೇಜ್ ಬಂದಿತ್ತು, ಯಾಕೆ ಇಷ್ಟು ವರ್ಷ ಇದು ವೇಸ್ಟ್ ಮಾಡ್ತಿದ್ಯಾ, ಆ, ಇವಾಗ ಹೊರಗಡೆ ಹೋಗು, ನಿನ್ನ ಕಸಿನ್ ನೋಡು ಅಷ್ಟು ದುಡಿತಾ ಇದ್ದಾನೆ ಅಂತ. ಬಟ್ ನಂದು ಕ್ಲೋಸ್ ರಿಲೇಟಿವ್ಸ್ ಮತ್ತು ನನ್ನ parents, they never told me to you know ಹೋಗಿ ಹೊರಗಡೆ ಕೆಲಸ ಮಾಡು, ದುಡಿತಾ, ಆ ಥರ ಏನು ಹೇಳಿಲ್ಲ. ಅವ್ರು ಏನು ಹೇಳಿದ್ರು, ನಿನ್ನ ಕನಸೇನಿದೆ ಅದನ್ನು ನನಸು ಮಾಡು ಅಂತ ಹೇಳಿದ್ದಾರೆ.
Dakshina kannada ಜಿಲ್ಲೆಯ ಇನ್ನಷ್ಟು ಜನ ಅಂದರೆ ಹೆಚ್ಚಾಗಿ ನಾವು ನೋಡ್ತಾ ಇದ್ದೇವೆ, Dakshina kannada ಅಥವಾ ಕರಾವಳಿಯ karnataka ದಲ್ಲಿ ಕೂಡ ಈ I A S I P S ಈ ಹಂತಕ್ಕೆ ಹೋಗುವವರು ಬಹಳ ಕಡಿಮೆ. ಸೊ ಅವರಿಗೆ ಒಂದು ಸಂದೇಶ ಕೊಡಬೇಕು ಮತ್ತು ನೀವು ಅದು ಯಾಕೆ ನೀವು ಕಲಿಬೇಕು ಅನ್ನೋದನ್ನು ಕೂಡ ಹೇಳಬೇಕು. ಯಾಕಂದರೆ ನಿಮಗೊಂದು ಗುರಿ ಬಂದಿದೆ ಅಂದರೆ ನೀವು ಒಂದು ಉದ್ದೇಶ ಇತ್ತು ನಿಮ್ಮದು, ಆ ಉದ್ದೇಶ ಏನು ಅಂತ ನೀವು ಹೇಳಿದರೆ ಅದು ಉಳ ಉಳಿದವರಿಗೆ ಮಾದರಿ ಆಗ್ಬೋದು ಅಂತ.
ಹೌದು ಸರ್. ಸರ್, ನಮ್ಮ ಈ Dakshina kannada ಮತ್ತು ಉಡುಪಿ ಜಿಲ್ಲೆಯವರ ಏನು ಒಂದು ಯುನೀಕ್ನೆಸ್ ಅಂದರೆ, ನಾವು ಬಾರ್ನಿಂದನೇ ಒಂದು ಕಲ್ಚರ್ ಜೊತೆ, ತುಳುನಾಡು ಕಲ್ಚರ್ ಜೊತೆ ನಾವು ದೊಡ್ಡಾಗಿರ್ತೀವಿ. ಸೊ ನಮ್ಮ ಫೋಕಸ್ ಮೈನ್ ಎಜುಕೇಷನ್ ಇರುತ್ತೆ. ಸೊ ಎಲ್ಲ ಸಮುದಾಯದ ಒಟ್ಟಿಗೆ ಹೋಗುವಂಥ ಒಂದು ಉದ್ದೇಶ ಇರುತ್ತೆ. ಸೊ ಇಂಥ ಒಂದು ವ್ಯಕ್ತಿ I A S I P S ಆದರೆ ಅವನು ದೇಶಕ್ಕೊಂದು ಮಾದರಿ I A S I P S ಆಗ್ತಾನೆ ಸರ್. ಸೊ ನಾವಿವಾಗಲೂ ನೋಡ್ತಿರೋದೇನೆಂದರೆ, ನಮ್ಮ ದೇಶದಲ್ಲಿ ಒಳ್ಳೆ I A S I P S ಅಧಿಕಾರಿಗಳ ಆ, ಒಂದು ನೀಡ್ ಇದೆ. ಸೊ ನನ್ನ ಏನು ಮೆಸೇಜ್ ಅಂದರೆ, ತುಳುನಾಡಿನ ಎಲ್ಲ ಜನರು ಹೊರಗಡೆ ಬಂದು ಶೈಕ್ಷಣಿಕವಾಗಿ ಓದಿ, ಡೆಲ್ಲಿ ಹೋಗಿ, Bangalore ಲ್ಲಿ ಓದಿ I A S I P S ಅಧಿಕಾರಿಯಾಗಿ ಬರಬೇಕಾಗುತ್ತೆ. ಇದೊಂದು ಅವರ ಕಡೆಯಿಂದ ದೇಶಕ್ಕೋಸ್ಕರ ಒಂದು ಒಂದು ಕೆಲಸ ಆಗ್ಬಿಡುತ್ತೆ, ದೇಶ ದೇಶ ಸೇವೆಯ ಒಂಥರ ಇದು.
ದುಡಿಬೇಕು, ಹಣ ಗಳಿಸಬೇಕು ಅನ್ನುವಂಥ ಮತ್ತು ಒಂದು ಮನೆಯನ್ನು ನೋಡ್ಕೊಳ್ಬೇಕು ಅನ್ನೋದು, ಮತ್ತೊಂದು ಬೇರೆ ಒಂದು ಉನ್ನತ ದೊಡ್ಡ ಮನೆ ಬಂಗಲೆ ಕಟ್ಟಬೇಕು ಇಂಥದ್ದು ಕೂಡ ಇರ್ತದೆ. ಸೊ ಇದರ ಮಧ್ಯದಲ್ಲಿ ಅದಕ್ಕೆ ಕಂಪೇರ್ ಮಾಡಿದರೆ ಹಣ ಗಳಿಸಲಿಕ್ಕೆ ಅಷ್ಟು ಆಸ್ಪದ ಇಲ್ಲದ ಇದನ್ನು ಆಯ್ಕೆ ಮಾಡುವ ಬಗ್ಗೆ ಏನು ಹೇಳ್ತೀರಿ?
ಹಣ ಇದು secondary sir. Main primary thing is importance. ನಮ್ಮ ಏನು ಡ್ರೀಮ್ ಇದೆ ಅದಕ್ಕೆ ನಾವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅದು ಸರ್. ಸೊ ನಾನು ಒಂಬತ್ತು ವರ್ಷ ಅನ್ಎಂಪ್ಲಾಯ್ಡ್ ಆಗಿದ್ದೆ. ನನಗೆ ಹಣನೇ ಬೇಕಿದ್ದಾದರೆ ನಾನು ಗಲ್ಫ್ ಹೋಗ್ಬಿಟ್ಟು ದುಡಿಬೋದಿತ್ತು. ಬಟ್ ಒಂಬತ್ತು ವರ್ಷ ಅನ್ಎಂಪ್ಲಾಯ್ಡ್ ಆಗಿನೂ ನಾನು ನನ್ನ ಏನು ಡ್ರೀಮ್ ಇದೆ ಅದ್ರ ಬಗ್ಗೆ ನಾನು ಆ, ಹೋರಾಟ ಮಾಡಿ, ಒಂಥರ ಇದು ಹೋರಾಟನೇ ನನ್ನ ಲೈಫಲ್ಲಿ. ಸೊ ಜೀವನದಲ್ಲಿ ಹಣನೇ ಎಲ್ಲ ಮ- ಮುಖ್ಯ ಆಗಿರಲ್ಲ ಸರ್. ಜೀವನದಲ್ಲಿ ನಿಮ್ಮ ಕನಸು, ನಿಮ್ಮ ತಂದೆ ತಾಯಿಯರ ಕನಸು ಅದೇನಿದೆ ಅದರ ಬಗ್ಗೆ ನೀವು ಏನು ಆ, ಹೋರಾಡ್ತೀರಾ ಅದು ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಯಾ ಏನನ್ನ ಸಾಧಿಸಬೇಕು ಅಂತ ಏನೋ ಗುರಿಯನ್ನ ಇಟ್ಕೊಂಡಿದ್ದಾರೆ ಅಂದರೆ ನಾನು I A S ಆದರೆ ಇಂಥದ್ದೊಂದು ವಿಷಯ ಸಾಧಿಸಿ ತೋರಿಸ್ಬೇಕು ಅಂತ.
ಸರ್, ನಂದು ಎರಡೇ ಇಂಪಾರ್ಟೆಂಟ್ ಥಿಂಗ್ ಸರ್. ನನಗೆ ಚಾನ್ಸ್ ಸಿಕ್ಕಿದ್ರೆ ಒಂದು ಶೈಕ್ಷಣಿಕ ಶಿಕ್ಷಣ ವ್ಯವಸ್ಥೆ ಮತ್ತು ಹೆಲ್ತ್ ಹೆಲ್ತ್ ವ್ಯವಸ್ಥೆ, ಇದೆರಡರ ಬಗ್ಗೆ ತುಂಬಾ ಫೋಕಸ್ ಆಗಿರಬೇಕು. ಯಾಕಂದರೆ ಸರ್, ನಾವು ಬೇರೆ ಕಡೆ ನೋಡಿದರೆ ಈ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಸಕ್ಸಸ್ ಇದೆ, ಹ್ಯೂಮನ್ ಡೆವಲಪ್ಮೆಂಟ್ ಇದೆ, ಲೈಕ್ ಫಾರ್ ಎಕ್ಸಾಂಪಲ್ ಕೇರಳದಲ್ಲಿ ಮಲಪ್ಪುರಂ ಡಿಸ್ಟಿಕ್ ಇದೆ, ಅಲ್ಲಿ socio economic indicate indicators are so very good ಅಲ್ಲಿ. ಯಾಕಂದರೆ ಅಲ್ಲಿ ಶಿಕ್ಷಣ ಮತ್ತು ಹೆಲ್ತ್ ಇದ್ರ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರ್ತಾರೆ ಸರ್. ಸೊ ಯಾವಾಗ ನೀವು ಈ ಎರಡು ಕ್ಷೇತ್ರದಲ್ಲಿ ಇಂಪಾರ್ಟೆನ್ಸ್ ಕೊಡ್ತೀರಾ, ಆಟೋಮ್ಯಾಟಿಕ್ ಆಗಿ ಆ ಶ- ಆ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಕಾಣಸಿಗುತ್ತೆ.
ನಾವು ಪ್ರಯತ್ನ ಮಾಡಿದ್ದೇವೆ, ಅವನು ಪ್ರಯತ್ನ ಜಾಸ್ತಿ ಮಾಡಿದ್ದಾನೆ. ಭಾರಿ ಖುಷಿಯಾಗಿದೆ, ಭಾಳ ಸಂತೋಷ.
ಇಷ್ಟು ಎಂಟು ವರ್ಷ ಒಂಬತ್ತು ವರ್ಷ ಇಂಥ ಪ್ರಯತ್ನ ಮಾಡುವಾಗ ಇದು ಯಾಕೆ ಬೇಕು ಅಂತ?
ಇಲ್ಲ ಇಲ್ಲ, ಹಾಗೆ ಎನಿಸಲೇ ಇಲ್ಲ.
ಹಾಗೆ ಎನಿಸಲೇ ಇಲ್ಲ.
ಯಾಕೆ ಯಾಕೆ ಈಗ ಎಲ್ಲರೂ ಒಂದು ಒಂದು ಯೋಚನೆ ಮಾಡ್ತಾರೆ ಏನಂತ ಹೇಳಿದ್ರೆ, ಆ, ಸಾಕು ಕಲ್ತದ್ದು, ನಾವೊಂದು ಕೆಲಸ ಮಾಡಿ ನಮ್ಮನ್ನು ಸ ಅಂದರೆ ಬದುಕು ಕಟ್ಟುಕೋ ಅಂತ ಹೇಳ್ತಾರೆ.
ಅವನದು ಆಸೆ ಇತ್ತು I A S ಆಗಬೇಕಂತ, ಹಾಗೆ ಅವನಿಗೆ ಸಪೋರ್ಟ್ ಮಾಡಿದ್ದೆವು.
ನಿಮಗೆ ಯಾವಾಗ ಹೇಳಿದ ಅವನ ಆಸೆ ಇತ್ತು ಅಂತ?
ಅವ್ನು ಚಿಕ್ಕಂದಲೇ ಹೇಳ್ತಿದ್ದ ಚಿಕ್ಕಂದಲೇ ಹೇಳ್ತಿದ್ದ ಒಳ್ಳೆ ಆಫೀಸರ್ ಆಗಬೇಕು ಅಂತ. ಆದರೆ I A S ಆಗ್ತದೆ ಅಂತ ನಾನು ಎನಿಸಲಿರಲಿಲ್ಲ. ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದೇವೆ, ಏನು ಅವನಿಗೆ ಕಷ್ಟ ಕೊಡಲಿಲ್ಲ. ಓದಿ ಕಲಿಬೇಕಂತಲೇ ಆಸೆ ಇತ್ತು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.